ಹಿಂಗೆ
ಹಾಂ, ತಗೋತಾ ಇದ್ದೀನಿ.
ಚೆನ್ನಾಗಿ ಮಾಡಿದಿರಾ?
ಇಲ್ಲ ಇಲ್ಲ,
ಪೊಲೀಸರನ್ನ ಹಿಂದಕ್ಕೆ ಬೇಡ.
ಐನೂರು ಕೋಟಿ
ಬನ್ನಿ ಬನ್ನಿ ಹಿಂಗೆ ಅಣ್ಣ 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 ಹಿಂಗೆ ಅಣ್ಣ ಅಣ್ಣ ಹಿಂಗೆ ಒಂದು ಅಣ್ಣ ಅಣ್ಣ ಈ ಕಡೆ ಒಂದು ನೋಡೋಣ ರೇ ಬನ್ರಿ ಹಿಂಗೆ ರೇ ಫ್ರೇಮ್ ರೇ.
ನಿಂತ್ಕೊಳ್ತೀವಿ ಬಿಡಿಯಪ್ಪ.
ಅಣ್ಣ. ಇಲ್ಲಿ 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 ನಿಂತು. ಜಿ ನೀವೇ ಮಧ್ಯೆ ಬರ್ತಿರಲ್ಲ ಜಿ. ಅಣ್ಣ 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 ಓಕೆ ಅಣ್ಣ. ಹಿಂದೆ ಬನ್ನಿ ಅಣ್ಣ. ಸ್ವಲ್ಪ ಹಿಂದೆ. ಮೇಡಮ್ ಸ್ವಲ್ಪ ಮುಖ ಕಾಣ್ಲಿ ಎಲ್ಲಾರ್ದು. ಹಿಂದೆ ಬನ್ನಿ ಮೇಡಮ್, ಹಿಂದೆ ಬನ್ನಿ ಮೇಡಮ್, ಮುಖ ಕಾಣ್ಲಿ ಅಣ್ಣ. ಈ ಕಡೆ ಬನ್ನಿ ಅಣ್ಣ. ಅಣ್ಣ ಇಲ್ಲಿ ಬನ್ನಿ ಅಣ್ಣ, ಅಲ್ಲಿ ಬನ್ನಿ ಅಣ್ಣ. ಹಾ. ಹಾ.
ಭಾರತ್ ಮಾತಾ ಕಿ ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ,
ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ.
ಟಿಕೆಟ್ ಕೊಡ್ಸಕ್ ನಿಂತಿದ್ದೀನಿ ಸರ್. ಸರ್ ಇಲ್ಲಿ ಪೂಜೆ.
ಸಮಾಧಾನ ಸಮಾಧಾನ. ಆವಾಜೇ ಹಾಕ್ಬಿಡ್ತಾರಲ್ಲಪ್ಪ.
ಹಿಂದೂ ಪಕ್ಕ ಹಂಗೆ, ಹಿಂದೂ ಪಕ್ಕ.
ಸ್ವಲ್ಪ
ಯೋಗಿ ಯೋಗಿ.
ಕೋಟಿ ಜನ ನಮ್ಮ ಶಕ್ತಿ ಯೋಜನೆ ಮುಖಾಂತರ ರಾಜ್ಯಾದ್ಯಂತ ಉಚಿತವಾಗಿ ಮಹಿಳೆಯರು ಬಸ್ಸಲ್ಲಿ ಪ್ರಯಾಣ ಮಾಡಿದಂಥ ಸಂತೋಷವಾಗಿ ಇಡೀ ರಾಜ್ಯಾದ್ಯಂತ ಸಿಹಿ ಹಂಚಿ K S R T C bus bus ನಿಲ್ದಾಣಗಳಲ್ಲಿ ಮಹಿಳೆಯರ ಜೊತೆ ಆಗು ಹೋಗುಗಳನ್ನ ಚರ್ಚೆ ಮಾಡ್ತೀವಿ. ಇವತ್ತು ರಾಜ್ಯದಲ್ಲಿ ಕೇಂದ್ರ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳು ಕೂಡ ಇದೇ ಕೆಲಸ ಮಾಡ್ತಾರೆ. ಹನ್ನೆರಡು ಸಾವಿರದ ಎಂಟುನೂರ ಐವತ್ಮೂರು ಕೋಟಿ ರೂಪಾಯಿಯನ್ನ ಶಕ್ತಿ ಯೋಜನೆಗೆ ನಾವು ವಿನಿಯೋಗಿಸಿದ್ದೀವಿ. ಬರೋಬ್ಬರಿ ಐನೂರು ಕೋಟಿ ಜನ ಓಡಾಡಿದ್ದಾರೆ ಅಂದರೆ ಇದೊಂದು ವಿಶ್ವ ದಾಖಲೆನೇ ಆಗ್ತದೆ.
ಸರ್, ಗ್ಯಾರಂಟಿ ಯೋಜನೆಗಳು ನಿಲ್ಲಿಸಬೇಕು ಅನ್ನುವಂಥದ್ದು ಬಹುತೇಕ ಕಾಂಗ್ರೆಸ್ ಶಾಸಕರ ಹತ್ರನೂ ಕೂಡ ಹೇಳ್ತಾ ಇರುವಂಥದ್ದು ಇದೆ ಸರ್.
ಕಾಂಗ್ರೆಸ್ ಶಾಸಕರು ಯಾರು ಗ್ಯಾರಂಟಿ ನಿಲ್ಲಿಸಿ ಅಂತ ಹೇಳ್ತಲ್ಲ.
ಬಹಳಷ್ಟು ಜನ ಹೇಳಿದ್ದಾರೆ ಸರ್.
ನೋಡಪ್ಪ, ಬಸ್ಗೆ ನಿನಗೆ ಓಡಾಡಕ್ಕೆ ದುಡ್ಡಿರ್ಬೋದು, ಆದರೆ ಎಷ್ಟೋ ಜನಕ್ಕೆ ದುಡ್ಡಿಲ್ದಿರೋರು ಮನೇಲಿರೋರಿಗೆ ಈ ಅನುಕೂಲ ಆಗ್ತದೆ. ನಮಗೆಲ್ಲ ಬಿರಿಯಾನಿ ತಿನ್ನೋಕೆ ದುಡ್ಡಿರ್ಬೋದು, ಅಕ್ಕಿ ತಗೊಳ್ಳೋಕೆ ದುಡ್ಡಿಲ್ದಿರೋರು ಎಷ್ಟೋ ಜನ ಇದ್ದಾರೆ. ಅವ್ರ ಹೊಟ್ಟೆ ತುಂಬ ಊಟನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈ ಯೋಜನೆಗಳು ದುಡ್ಡಿರೋರ್ಗಲ್ಲ, ದುಡ್ಡಿಲ್ದಿರುವಂಥ ಬಡವರಿಗೆ ನಾವು ಮಾಡಿರೋದು. ಎರಡೆರಡು ಸಾವಿರ ರೂಪಾಯಿ ನಾವು ತಿಂಗಳ ತಿಂಗಳ ಹಾಕೋದ್ರಿಂದ ನೀವೇ ಎಷ್ಟೋ ಟಿವಿ ತೋರಿಸಿದಿರ, ಫ್ರಿಡ್ಜ್ ತಗೊಂಡ್ರು, ಟಿವಿ ತಗೊಂಡ್ರು, ಮಗಳು ಫೀಸ್ ಕಟ್ಟಿದ್ರು, ಮಕ್ಕಳಿಗೆ ಶಾಲೆಗೆ ಸೇರ್ಸಿದ್ರು ಅನ್ನೋ ಇದನ್ನೂ ನೋಡಿದೀವಿ. ದುಡ್ಡಿರೋರು ನಮ್ಮ ದುಡ್ಡು ಬಂದಿದೆ ಅನ್ನೋ ಉಡಾಫೆ ಮಾತುಗಳನ್ನು ಕೇಳಿದ್ವಿ. ಆದ್ರೆ ದುಡ್ಡಿಲ್ದಿರೋ ಬಡವರಿಗೆ ಅದು ಅಮೃತ, ಅಂಥವ್ರಿಗೆ ಈ ಯೋಜನೆಯನ್ನ ತಂದಿದ್ದೀವಿ ನಾವು.
ಅಲ್ಲ, ದುಡ್ಡಿಲ್ದಿರೋರ್ಗೆ ಅಂತ ಹೇಳ್ತಿದ್ದೀರಾ ಸರ್, ದುಡ್ಡಿರೋರು ಬಸ್ಸಲ್ಲಿ ಓಡಾಡ್ತಾರೆ, ದುಡ್ಡಿರೋರು ಕೂಡ ಬಸ್ಸಲ್ಲಿ ಉಚಿತವಾಗಿ ಓಡಾಡ್ತಾ ಇದಾರೆ ಅಂತ.
ಸರ್, ಒಂದ್ ಕಡೆ ಅದ ಒಂದ್ ಕಡೆ ಅದಾದ್ರೆ ಸರ್ ಅಭಿವೃದ್ಧಿ ಕೆಲಸ ಬೇಕು ಅಂತಂದ್ರೆ
ಈ ಯೋಜನೆ ಅವ್ರಿಗೆ ಇವ್ರಿಗೆ ಅಂತ ಏನು ಸಪ್ರೇಟ್ ಮಾಡಿಲ್ಲ. ಟೀಕೆ ಮಾಡೋರ್ಗೆ ಮಾತ್ರ ನಾನು ಅದನ್ನು ಹೇಳಿದ್ದು. ಎಲ್ಲರಿಗೂ ಈ ಯೋಜನೆ, ಎಲ್ಲಾ ಮಹಿಳೆಯರಿಗೂ, ಎಲ್ಲಾರು ಯಾರು ಬೇಕಾದ್ರೂ ಓಡಾಡ್ಬೋದು. ಆದ್ರೆ ಟೀಕೆ ಟೀಕೆ ಮಾಡೋರ್ಗೆ ನಾನು ಹೇಳಿದ್ದು, ಟೀಕೆ ಮಾಡೋರ್ಗೆ ನಿಮ್ಗೆ ದುಡ್ಡಿರ್ಬೋದು, ದುಡ್ಡಿಲ್ದಿರೋರು ಎಷ್ಟೋ ಜನ ಮನೇಲಿದ್ದಾರೆ, ಅವ್ರಿಗೆ ಇದು ಅನುಕೂಲ ಆಗ್ತದೆ ಅಂತ ನಾನು ಹೇಳಿದ್ದು.
ಅಲ್ಲ, ಅಭಿವೃದ್ಧಿ ಕೆಲಸಗಳು ಬೇಕು ಅಂತಂದ್ರೆ ಗ್ಯಾರಂಟಿ ಬಿಡಬೇಕು ಅನ್ನೋದು ನಿಮ್ಮ ಶಾಸಕರುಗಳು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ಯಾರು ನನಗೆ
ಕೆಲವರು ನಿಮ್
ಕೆಲವರು
ಗೊತ್ತಿಲ್ಲಪ್ಪ, ನಾವೇನು ಆ ಥರ ಹೇಳಿಲ್ವಲ್ಲ.
ಪಕ್ಷದಲ್ಲೇ
ನಿಮ್ಮ ಪಕ್ಷದವರು.
ಬಹಳಷ್ಟು ಜನ ಶಾಸಕರುಗಳು ಅಭಿವೃದ್ಧಿಗೆ ಸಮಸ್ಯೆ ಆಗ್ತಾ ಇದೆ.
ಇದು ಟಿ ಟಿವಿ ಅವರು ಮತ್ತೆ ವಿರೋಧ ಪಕ್ಷದವರು ಮಾತ್ರ ಈ ರೀತಿ ಹೇಳೋದು ಅಲ್ಲ.
ಟಿವಿ ಅವರಲ್ಲ, ಶಾಸಕರುಗಳೇ ಹೇಳ್ತಾರದು.
ನಾನು ಹೇಳೋದು ಟಿವಿ ಅವರು ಮತ್ತೆ ವಿರೋಧ ಪಕ್ಷದವರು, ಟಿವಿ ಅವರು ಮತ್ತೆ ವಿರೋಧ ಪಕ್ಷದವ್ರು ಮಾತ್ರ ಈ ರೀತಿ ಹೇಳೋದು.
ಶಾಸಕರು ಹೇಳಿದ್ದೆ ಟಿವಿಲಿ ತೋರಿಸ್ತಾರೆ ಸರ್. ಇಲ್ಲ ಇಲ್ಲ ಸರ್, ಟಿವಿ ಅವರಲ್ಲ, ಶಾಸಕರು ಹೇಳಿದ್ದೆ ಟಿವಿಲಿ ತೋರಿಸ್ತಾರೆ ಸರ್.
ನಾವ್ಯಾರು ನಾವ್ಯಾರು ರೀ ನಾ ನಾಳೆನೂ ಮೂರು ಕೋಟಿ ರೂಪಾಯಿದು ನಾನು ಭೂಮಿ ಪೂಜೆ ಮಾಡ್ತಾ ಇದ್ದೀನಿ. ಇನ್ನ ಹತ್ತು ಕೋಟಿ ರೂಪಾಯಿದು ಟೆಂಡರ್ಗೆ ಹೋಗಿದೆ, ಇನ್ನು ಇಪ್ಪತ್ತು ಕೋಟಿ ರೂಪಾಯಿದು ಟೆಂಡರ್ಗೆ ಹೋಗಿದೆ. ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿಯನ್ನ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ. ಬ್ಯಾಸ್ಕೆಟ್ ಬಾಲ್ ಕ್ರೀಡಾಂಗಣದಲ್ಲಿ ಒಂದು ಕೋಟಿ ಮೊನ್ನೆ ರಿಲೀಸ್ ಮಾಡಿದ್ರು. ನನಗೇನು ಆ ಥರ ಅನ್ಸಿಲ್ಲಪ್ಪ.
ಅಲ್ಲ, ನಿಮ್ ಶಾಸಕರೇ ಬಿ ಆರ್ ಪಾಟೀಲ್ ಅವರೇ
ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಎಲ್ಲಾರ್ಗೂ ಕೊಡ್ತಾ ಇದ್ದಾರೆ, ಕೊಟ್ಟಿಲ್ಲ.
ಅಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಚೆನ್ನಾಗಿದ್ದವ್ರಿಗೆ ಅನುದಾನ ಸಿಗ್ತಾ ಇದೆ.
ಬಿ ಆರ್ ಪಾಟೀಲ್ ಅವರೇ ವ್ಯಕ್ತಪಡಿಸಿದ್ರು ಸರ್.
ಅವ್ರಿಗೆ ಯಾವ ರೀತಿ ನಾವು ನಮಗೆ ಗೊತ್ತಿಲ್ಲ. ಅವ್ರನ್ನ ಒಂದ್ಸರಿ ಪರ್ಸನಲ್ ಆಗಿ ಮೀಟ್ ಮಾಡಿ ಏನು ಅಂತ ಕೇಳಬೇಕು. ಎಲ್ಲರಿಗೂ ಫಂಡ್ ಬರ್ತಾ ಇದೆ, ಅಭಿವೃದ್ಧಿ ನಡೀತಾ ಇದೆ. ಅಭಿವೃದ್ಧಿಯ ಪರ್ವಕಾಲ ಎರಡು ವರ್ಷ.
ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಚೆನ್ನಾಗಿದ್ದವ್ರಿಗೆ ಅನುದಾನ ಸಿಗ್ತದೆ, ಬೇರೆಯವ್ರಿಗಿಲ್ಲ.
ಸರ್
ಈ ತರ ಎಲ್ಲ ಚರ್ಚೆಗಳು ನಡೀತಾ ಇದೆ.
ನಾನು ಡಿ ಕೆ ಶಿವಕುಮಾರ್ ಅವ್ರ ಜೊತೆನೂ ಚೆನ್ನಾಗಿದ್ದೀನಿ, ಅವರು ಮುನ್ನೂರು ಕೋಟಿ ಕೊಟ್ಟಿದ್ದೀನಿ ಕೊಟ್ಟಿದ್ದಾರೆ. ಸಿ ಎಂ ಜೊತೆ ಚೆನ್ನಾಗಿದೆ, ಅವ್ರು ಏಳ್ನೂರು ಕೋಟಿ ಕೊಟ್ಟಿದ್ದಾರೆ. ಏನ್ ಇವಾಗ
ಸರ್
ಕೊಡ್ತಾ ಇಲ್ಲ ಅನ್ನೋದು ಸರ್ ಕೆಲವರು.
ಆ ಥರ ಏನಿಲ್ವಲ್ಲ, ಈಗ ಮದ್ದೂರ್ಗೂ ಬಂದಿದೆ, ಶ್ರೀರಂಗಪಟ್ಟಣಕ್ಕೂ ಬಂದಿದೆ, ನಾಗಮಂಗ್ಲಕ್ಕೂ ಬಂದಿದೆ. ಬೇಡ ರೀ, independent independent M L A Darshan Puttanna mic ಇದೆ, ಎಷ್ಟು ಬಂದಿದೆ ಅಂತ ಹೇಳ್ತಾರೆ. ಮೊನ್ನೆ ಐವತ್ತು ಕೋಟಿ ಅವ್ರಿಗೂ ಕೊಟ್ಟರು.
ಕೇರ್ಪೇಟೆಯವರು ಕೊಟ್ಟಿರುವಂತಲ್ಲ ಸರ್ ಅವರು.
ಕೆ ಆರ್ ಪೇಟೆ ಅವ್ರು ನಮ್ಮ ಪಕ್ಷದವರ?
ಅಲ್ಲ, ಪಕ್ಷ ಅಲ್ಲ ಅಂತ ಕೊಡಲ್ಲ ಸರ್.
ಪಕ್ಷ ಇದ್ರೆ ಬೇರೆ
ಅವರು ಓಟ್ ಹಾಕಿದ್ರಲ್ಲ ಸರ್ ಕೆ ಆರ್ ಪೇಟೆ ಅವರು.
ನೋಡ್ರಿ, ಅವ್ರವ್ರು ಯಾವ ಈಗ ಮಂಡ್ಯ ಹೋದ್ ಸರಿ ಜನತಾದಳದ ಎಮ್ ಎಲ್ ಎ ಇದ್ರು, ಬಿಜೆಪಿ ಸರ್ಕಾರ ಇದ್ದು ಎಷ್ಟು ಕೋಟಿ ರಿಲೀಸ್ ಮಾಡಿದ್ರು? ಎಲ್ಲರಿಗೂ ಅನುದಾನ ಬಂದೇ ಬರುತ್ತೆ. ಯಾಕೆ ಹತ್ತು ಹದಿನೈದು ಕೋಟಿ ಕೆ ಆರ್ ಪೇಟೆಗೆ ಬಂದಿಲ್ವಾ? ನಮಗೆ ಹದಿನೈದು ಕೋಟಿ ಪಿ ಡಬ್ಲ್ಯೂ ಡಿ ಬಂದಿದ್ದು, ಕೆ ಆರ್ ಪೇಟೆಗೂ ಹದಿನೈದು ಕೋಟಿನೇ ಬಂದಿದ್ದು. ಮುಖ್ಯಮಂತ್ರಿಗಳ ಸ್ಪೆಷಲ್ ಫಂಡ್ ನಮಗೂ ಇಪ್ಪತ್ತೈದು ಕೋಟಿನೇ ಬಂದಿದ್ದು, ಅವ್ರಿಗೂ ಬಂದಿದ್ದು ಅಷ್ಟೇ. ಅದು ಹೆಂಗೆ ಕೆ ಆರ್ ಪೇಟೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ? ಸುಮ್ಮನೆ ಟೀಕೆ ಮಾಡಬೇಕು ಅಂತ ಹೇಳ್ತಾರೆ. ಏನು ಅದಕ್ಕೆ ನಾವೇನು ಉತ್ತರ ಕೊಡೋಕ್ಕಾಗ್ತದೆ?
ಆಗಿದೆ.
ನಮ್ಮ ಸರ್ಕಾರ ತಾರತಮ್ಯ ಮಾಡ್ತಾ ಇಲ್ಲ, ವಿರೋಧ ಪಕ್ಷ ಆಡಳಿತ ಪಕ್ಷ ಎಲ್ರಿಗೂ ಫಂಡ್ ಬರ್ತಾ ಇದೆ. ಅವ್ರು ಸುಮ್ಮನೆ ಏನೋ ಒಂದು ಒಳ್ಳೆ ಬಿಡಬೇಕು, ಬಿಡ್ತಾರೆ.
Sir D K Shivakumar.